ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಹುಂಜಾದ್ರ ಅಣ್ಣವರು ಮಾರಾಟ ಮಾಡಾಕತ್ತಾರ. ಹುಂಜ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ರೇಟ್ ಕೂಡ ಜಾಸ್ತಿನೇ ಕಡಿಮೆ ಹೇಳಿದರೆ ಜಾಸ್ತಿ ರೇಟ್ ಏನಿಲ್ಲ. ನೀವು ವೀಡಿಯೋ ನೋಡಿದ್ರೆ ನೀವೇ ತೊಗೊತೀರ, ಹಂಗಾಗ್ಬಿಟ್ಟು ರೇಟ್ ಕಡಿಮೆ ಇರುತ್ತೆ. ವೀಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ನೋಡಬೇಡಿ. ಇದೇ ರೀತಿ ನಿಮ್ಮ ಕೋಳಿ ಅಥವಾ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕು ಮೂರನ್ಪುರ ಗ್ರಾಮದಿಂದ ಒಂದು ಹುಂಜಾದ್ರ ಮಾರಾಟ ಮಾಡಾಕತ್ತಾರ. ನೀವು ನೋಡ್ಬೋದು, ಕಲರ್ ಬಂದುಬಿಟ್ಟು ಇದು ಕೋಳಿ ಡ್ಯಾಗ ಅಂತಾರ, ಕೋಳಿ ಡ್ಯಾಗ ಅಂತ ಹೇಳಿದ್ದಾರೆ. ಹೈಟ್ ಬಂದುಬಿಟ್ಟು ಸುಮಾರು 23 ಹಾಗೆ ಇರ್ಬೋದು. ತೂಕ ಬಂದು 2.5ರಿಂದ 3 ಕೆಜಿ ಇದೆ ಅಂತೆ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು 2800 ಅಂತ ಹೇಳಿದ್ದಾರೆ. ತೂಕ ಬಂದು 3 ಕೆಜಿ ಹತ್ತತ್ರ ಇದೆ ಅಂತ ಹೇಳಿದ್ದಾರೆ. ನೋಡಿ, ವಯಸ್ಸು ಬಂದುಬಿಟ್ಟು ಒಂದು ವರ್ಷ ಅಂತೆ. ನೋಡಿರಿ, ನಿಮ್ಗೇನಾದರೂ ಈ ಹುಂಜ ತೊಗೋಬೇಕು ಅನ್ನೋರಿದ್ದರೆ ಅವರ ಮೊಬೈಲ್ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ ಟೈಟಲಲ್ಲಿ. ಯಾರಾದರೂ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿರಿ, ಟೈಮ್ ಪಾಸಿಗೆಲ್ಲ ಕಾಲ್ ಮಾಡೋಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟ್ ಇರೋದಿಲ್ಲ, ನೀವೇ ಬಂದು ನೋಡಿ ತೊಗೊಂಡೋಗ್ಬೇಕು ಅಂತ ಹೇಳಿದ್ದಾರೆ.